ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven ಹದಿನಾಲ್ಕನೇ ವಾರ ಡೇಂಜರ್ ಝೋನ್ ಅಲ್ಲಿರುವ ಸ್ಪರ್ಧಿಗಳು ಯಾರ್ಯಾರು ಮತ್ತೆ bhavyagowda ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಮೋಸ್ ದಾಟ ಆಯ್ತಲ್ಲ, ಬಾಲ್ ಟಾಸ್ಕ್, ಅದ್ರ ಬಗ್ಗೆ ಸುದೀಪ್ ಸರ್ ಹತ್ರ ಮಾತಾಡ್ದ ಮಾತಾಡಿದ್ರೆ ಏನಕ್ಕೆ ಬಿಗ್ ಬಾಸ್ ಟೀಮ್ ಅದನ್ನ ನಮಗೆ ಪ್ರಸಾರ ಮಾಡ್ಲಿಲ್ಲ? ಇದನ್ನೆಲ್ಲ ವಿಡಿಯೋ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ಇಲ್ಲಿ ಬಿಗ್ ಬಾಸ್ ಟೀಮು ಜನರಿಗೆ ಕ್ಲಾರಿಟಿ ಕೊಡ್ತಿಲ್ಲ, ಮತ್ತೆ ಏನ್ ಪ್ರಸಾರ ಮಾಡ್ಬೇಕೋ ಅದನ್ನ ಪ್ರಸಾರ ಮಾಡ್ತಿಲ್ಲ, ಅದನ್ನೆಲ್ಲ ಕಟ್ ಮಾಡ್ತಿದ್ದಾರೆ. bhavyagowda ಅವರು ಕ್ಯಾಪ್ಟನ್ಸಿ ಇದ್ರ ಬಗ್ಗೆ ಸ್ಪಷ್ಟನೆ ಕೇಳಿದ್ದಾರೆ, ಸುದೀಪ್ ಸರ್ ಹತ್ರ ಮಾತಾಡಿದ್ದಾರೆ, ಮುಂದುವರಿಬೇಕಾ ಮುಂದುವರಿಬಾರ್ದಾ ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ನಡೆದಿದೆ. ಅದನ್ನ ಬಿಗ್ ಬಾಸ್ ಟೀಮು ಪ್ರಸಾರ ಮಾಡಿಲ್ಲ. ಅದ್ ಏನಕ್ಕೆ ಪ್ರಸಾರ ಮಾಡಿಲ್ಲ ಗೊತ್ತಾಗ್ತಿಲ್ಲ. ಜನರಿಗೆ ಕ್ಲಾರಿಟಿ ಬೇಕು. ಇವಾಗ ಅಲ್ಲಿರೋ ಒಳಗಡೆ ಇರೋ ಕಂಟೆಸ್ಟೆಂಟ್ ನ ಜಡ್ಜ್ ಮಾಡ್ಬೇಕಂದ್ರೆ ಹೊರಗಡೆ ಇರೋ ವೀಕ್ಷಕರಿಗೆ ಕ್ಲಾರಿಟಿ ಬೇಕು. ಕ್ಲಾರಿಟಿನೇ ಕೊಡ್ತಿಲ್ಲ. ಏನಕ್ಕೆ ಆ ರೀತಿ ಮಾಡ್ತಿದ್ದಾರೆ? ಮೇನ್ ಮೇನ್ ವಿಷಯನೇ ಏನಕ್ಕೆ ಕಟ್ ಮಾಡ್ತಿದ್ದಾರೆ? ಇದೇ ಒಂದ್ ದೊಡ್ಡ ಪ್ರಶ್ನೆ ಆಗಿದೆ. ಇವಾಗ ಅವರು ಅಲ್ಲಿ ಮಾತಾಡಿದ್ದಾರೆ, ಅದನ್ನ aishwarya ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೊರಗಡೆ ಬಂದು bhavyagowda ಅವರು ಕ್ಯಾಪ್ಟನ್ಸಿ ಬಗ್ಗೆ ಸುದೀಪ್ ಸರ್ ಹತ್ರ ಮಾತಾಡಿದ್ದಾರೆ. ಅದನ್ನ ಬಿಗ್ ಬಾಸ್ ಟೀಮ್ ನಮಗ್ ಪ್ರಸಾರ ಮಾಡಿಲ್ಲ ಅಷ್ಟೇ. ಬಿಗ್ ಬಾಸ್ ಟೀಮೇ ಇಲ್ಲಿ ಮೇನ್ ಫಾಲ್ಟು. ಮತ್ತೆ ಈ ಹದ್ನಾಲ್ಕನೇ ವಾರ ಡೇಂಜರ್ ಝೋನ್ ಅಲ್ಲಿರುವ ಸ್ಪರ್ಧೆಗಳು ಯಾರ್ಯಾರಂದ್ರೆ chaitrakundapur ಅವರು, gowthamijadhav ಅವರು ಮತ್ತೆ rajat ಅವರು. Rajat ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದ್ರಿಂದ rajat ಅವ್ರು ಉಳಿಬೋದು, ಡೇಂಜರ್ ಝೋನಿಗೆ ಬರ್ದೇ ಇರ್ಬೋದು. dhanrajachar ಅವರು ಡೇಂಜರ್ ಝೋನಿಗೆ ಬಂದು ಬರ್ಬೋದು. ಮತ್ತೆ ಈ ವಾರ ಎಲಿಮಿನೇಷನ್ ಇರುತ್ತೋ ಇಲ್ವೋ ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಏನಕ್ಕಂದ್ರೆ ಈ ವಾರ ಫ್ಯಾಮಿಲಿ ವೀಕ್ ಇರೋ ಕಾರಣ ಎಲಿಮಿನೇಷನ್ ಇರುತ್ತೋ ಇಲ್ವೋ ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನೋಡೋಣ ಬಿಗ್ ಬಾಸ್ ಟೀಮ್ ಅದೇನ್ ನಿರ್ಧಾರ ತಗೊಂತಾರಂತ. ಯಾಕಂದ್ರೆ ಎಷ್ಟೋ ಸಲ ನೋ ಎಲಿಮಿನೇಷನ್ ವೀಕ್ ಎಷ್ಟೋ ಸಲ ನಡೆಸ್ಬಿಟ್ಟಿದ್ದಾರೆ. ನೋಡೋಣ ಬಿಗ್ ಬಾಸ್ ಟೀಮ್ ಏನಾದ್ರು ಈ ವಾರ ಎಲಿಮಿನೇಷನ್ ಇಡ್ತಾರೋ ಇಲ್ಲ ನೋ ಎಲಿಮಿನೇಷನ್ ವೀಕ್ ಅಂತ ಮತ್ತೆ ಅದೇ ರೀತಿ ಪ್ರ್ಯಾಂಕ್ ಮಾಡ್ತಾರೋ ಅಂತ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.